ಸರ್, ನಿಮ್ಮ ಹೆಸರು ಹೇಳಿ?
ನಮ್ಮ ಹೆಸರು ಜೋಗಿಗೌಡ ಅಂದ್ಬಿಟ್ಟು.
Jogigowda, Sorekayidoddi,
ಹಾಂ, Sorrekayidoddi, Kanakapura taluk, Sathanur ಹೋಬಳಿ.
Sathanur hobli. Sir, ಇದೆಷ್ಟು ತಿಂಗಳು ಕರು ಕಟ್ಸು?
ಇದು 5 ತಿಂಗಳ ಮೇಲೆ 20 ದಿನ ಆಗಿದೆ.
ಮನೇಲಿ ಹುಟ್ಟಿದ್ದಾ?
ಹಾಂ, ಮನೇಲಿ ಹುಟ್ಟಿದೆ.
ಅವಾಗೇನು ಹಸುಗಳು ತೊಗೊಂಡಿದ್ರಾ?
ಹಸು ಮನೇಲೇ ಇತ್ತು, ಮನೇಲೇ ಹುಟ್ಟಿದೆ.
ಹಾಂ, ಇದ್ರ ಅಮ್ಮ ಕೊಟ್ಬಿಟ್ಟಿದ್ದೀರಾ?
ಇಲ್ಲ, ಐತೆ, ಅಮ್ಮ ಐತೆ.
ಅಮ್ಮ ಇದೆಯಾ? ಹಾಂ ಹಾಂ ಹಾಂ.
ಅಮ್ಮ ತೋಟ ವ್ಯವಸಾಯಕ್ಕೆ ಬೇಕಲ್ಲ, ಅದ್ರ ಜೊತೆಲೂ ಇನ್ನೊಂದು ಐತೆ.
ಅದ್ರ ಜೊತೆಗೆ ಇನ್ನೊಂದು ಐತೆ. ಎರಡಕ್ಕೂ ಓರಿ ಕೊಡಿಸ್ತೀರಾ?
ಹಾಂ, ಎರಡು ಕೋರೆ.
ಹೌದಾ? ಹಾಂ ಹಾಂ. ಇದು ಯಾವ ಓರಿ ಕೊಡಿಸಿದ್ರಿ?
ಇದು ಇಲ್ಲೇ ಬೋರೆಗೊಂದು ದೊಡ್ಡಿ ಅಂದ್ಬಿಟ್ಟು ಚಿಕ್ಕಸಮ್ಮ.
ಹಾಂ, ಗೊತ್ತೇಳಿ, ಬೋರೆಗೌಡ ದೊಡ್ಡ ಸರ್ಜನ್ ಗೌಡರು.
ಹಾಂ ಹಾಂ,
ಹಾಂ ಹಾಂ, ಅವ್ರು ಕೊಡಿಸಿದ್ರಾ? ಹಾಂ, ಚೆನ್ನಾಗಿ ಹುಟ್ಟಿದೆಯಲ್ಲ ಕರ?
ಬೇರೆ ಹಸಿನ ಮೇಲೆ ಬಿದ್ದರೆ ಸರ್, ಹಸನ್ ಹೆಂಗೆ ಐತೆ.
ಹೌದಾ?
ಆ ತಾಯಿ ಮೇಲೆ ಹುಟ್ಟಿರೋದು ಇದು, ಓರಿಗೆ ಏನಿಲ್ಲ.
ಹಾಂ ಹಾಂ ಹಾಂ
ತಾಯಿ ಇವರು ಇದ್ರ ವಂಶಾವಳಿ ನಮ್ಮೂರಲ್ಲೇ ಐತೆ. ಅದ್ರ ಈ ಥರ ಅಮ್ಮ, ಇವ್ರ ಅಜ್ಜಿ ಅದು ಎಲ್ಲ ಒಂದೇ ಥರ ಆಗ್ತದೆ ಕರು.
ಹಾಂ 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 ಹಾಂ. ಕರು ಅಂದರೆ ಚೆನ್ನಾಗಿ ಹುಡ್ತವೆ ಅದ್ರದ್ದು.
ಸ್ವಲ್ಪ ಕತ್ತಲ್ಲಿ ಒಂದು ಸ್ವಲ್ಪ ಇದಷ್ಟೇ.
ಹಾಂ, ಕತ್ತು ಕಮ್ಮಿ.
ಕರು ಒಳ್ಳೆ ಚೆನ್ನಾಗಿ ಲಕ್ಷಣವಾಗಿ ಹುಡ್ತವೆ.
ಅಂದರೆ ಈಗ ಒಂದು ಜೊತೆ ಹಸುಗಳು, ಒಂದು ಜೊತೆ ಹೋರಿಗಳು ಮನೇಲಿದ್ದಾವೆ.
ಹಾಂ, ಇದೆ.
ಹಸುಗಳು ಕೆಲಸ ಉಪಯೋಗಿಸ್ತೀರಾ, ಇದಕ್ಕೂ ಇದು ಉಪಯೋಗಿಸ್ತೀರಾ? ಹಾಂ ಹಾಂ ಹಾಂ. ಕರುಗಳು ಎಷ್ಟವೆ?
ಕರುಗಳು ಇನ್ನೊಂದು ಕೊಟ್ಬಿಟ್ಟಿದ್ದೀವಿ, ಒಂದೇ ಇದ್ದದ್ದು.
ಹಾಂ,
ಫಲ ಬಿದ್ದಿದ್ದೇವೆ ಈಗ ಅಲ್ಲಿ 2 ತಿಂಗಳು 2.5 ತಿಂಗಳು ಫಲ.
ಅಂದರೆ ಫಲ ಕೊಡಿಸ್ತೀರಾ ನೀವು? ಫಲ ಕೊಡಿಸ್ಕೊಂಡು ಕೆಲಸ ಮಾಡ್ತೀರಾ?
ಹಾಂ, ಕೆಲಸ ಮಾಡ್ತೀವಿ.
ಹಾಂ ಹಾಂ ಹಾಂ. ಇವಾಗ ಇದೆಷ್ಟು ಹೇಳ್ತಾ ಇದ್ದೀರಾ?
ಇದು 40,000 ಹೇಳ್ತಾ ಇದ್ದೀವಿ, 30,000 ಕೇಳಿದ್ರು.
ಹಾಂ,
ನಾವು 35 ಬಂದರೂ ಬಿಡೋಣ ಅಂತಿದ್ದೀವಿ.
ಮೊಬೈಲ್ ನಂಬರ್ ಹೇಳಿ ನಿಮ್ಮದು.
9741 2471 89 2471 89 9.
ಹಾಂ ಹಾಂ. 8 8 9. ಅಂದರೆ ಒಳ್ಳೆ ಇರೋದ್ರಲ್ಲಿ ಒಳ್ಳೆ ಕರ ಕೊಟ್ಟೈತೆ.
ಹಾಂ ಹಾಂ, ಬರಪ್ಪ.
ಹಾಲು ಕುಡಿತೈತೆ ಇನ್ನ?
ಹಾಂ, ಹಾಲು ಕುಡಿತಾ ಇದೆ. ಈಗ ಮನೆಯಿಂದ ತಂದು ಇದ್ವಿ.
ಹಾಂ ಹಾಂ. ಎಷ್ಟು ತಿಂಗಳು ಕರು ಅಂದರೆ?
5 ತಿಂಗಳ ಮೇಲೆ 20 ದಿನ ಆಗಿದೆ ಅಷ್ಟೇ.
ಅಷ್ಟೇನಾ? ಪರವಾಗಿಲ್ಲ, 5 ತಿಂಗಳಿಗೆ ಚೆನ್ನಾಗಿ ಬೆಳವಣಿಗೆ ಬಂದಿದೆ.